ಶರಾವತಿ ಉಳಿಸಿ ಆಂದೋಲನ, ಬೆಂಗಳೂರಿನಲ್ಲಿ ಗ್ರೀನ್ ಫ್ರೀಡಂ ಬೈಕ್ ಜಾಥಾ. ಶರಾವತಿ ನದಿಯನ್ನ ರಕ್ಷಿಸುವಂತ ಉದ್ದೇಶದಿಂದಾಗಿ ಹಮ್ಮಿಕೊಳ್ಳಲಾಗಿದ್ದ ಸೇವ್ ಶರಾವತಿ ಆಂದೋಲನಕ್ಕೆ ಬೆಂಬಲ ಸೂಚಿಸಿ ಬೆಂಗಳೂರಿನಲ್ಲಿ ಬೃಹತ್ ಬೈಕ್ ಜಾಥಾ ನಡೆಯಿತು. ನಗರದ ವಿವಿಧ ಭಾಗಗಳಿಂದ ಸುಮಾರು ಇನ್ನೂರಕ್ಕೂ ಹೆಚ್ಚು ಬೈಕರ್ ಸೇರಿ ಪರಿಸರ ಉಳಿಸುವ ಮತ್ತು ಶರಾವತಿ ನದಿಗೆ ಯಾವುದೇ ಹೊಸ ಯೋಜನೆಗಳ ಪ್ರಸ್ತಾಪ ಬೇಡ ಅಂತ ಒತ್ತಾಯಿಸಿದರು. ಗ್ರೀನ್ ಫ್ರೀಡಂ ಎಂಬ ಹೆಸರಿನಡಿ ಈ ಒಂದು ಜಾಥಾ ಆಯೋಜನೆ ಮಾಡಲಾಗಿದ್ದು, ಬೈಕರ್ಸ್ ಸೇವ್ ಶರಾವತಿ ಎಂಬ ಹ್ಯಾಶ್ಟ್ಯಾಗ್ ಹಾಗೂ ಭಿತ್ತಿಪತ್ರಗಳನ್ನು ಹಿಡಿದು ನದಿಯ ಮೇಲೆ ಪಂಪ್ ಸ್ಟೋರೇಜ್ ಯೋಜನೆಗಳನ್ನು ವಿರೋಧಿಸಿ ಜಾಗೃತಿಯನ್ನ ಮೂಡಿಸಿದರು. ಈ ಯೋಜನೆಯಿಂದ ಪಶ್ಚಿಮ ಘಟ್ಟಗಳಲ್ಲಿನ ಅಮೂಲ್ಯ ಪರಿಸರ ವ್ಯವಸ್ಥೆ ಮತ್ತು ಅರಣ್ಯ ನಾಶವಾಗುತ್ತದೆ ಎಂಬುದು ಪರಿಸರ ಪ್ರೇಮಿಗಳ ಪ್ರಮುಖ ಆತಂಕವಾಗಿದೆ. ಜಾಥಾದಲ್ಲಿ ಭಾಗವಹಿಸಿದ ಬೈಕರ್ಸ್ ಶರಾವತಿ ಕಣಿವೆಯ ಜೀವ ವೈವಿಧ್ಯಮಯ ಮತ್ತು ಮಹತ್ವವನ್ನು ಒತ್ತಿ ಹೇಳಿದರು. ಶರಾವತಿ ನದಿ ಕೇವಲ ಉತ್ತರ ಕನ್ನಡ ಜಿಲ್ಲೆಗೆ ಸೀಮಿತವಲ್ಲ, ಇದು ಕರ್ನಾಟಕದ ಜೀವನಾಡಿ. ಅದರ ಸಂರಕ್ಷಣೆ ನಮ್ಮೆಲ್ಲರ ಜವಾಬ್ದಾರಿ ಅಂತ ಘೋಷಣೆಯನ್ನು ಕೂಗಿದ್ರು. ಪರಿಸರ ಸಂರಕ್ಷಣೆ ಕುರಿತು ತಮ್ಮ ಕಾಳಜಿಯನ್ನ ಈ ಬೈಕ್ ಜಾಥಾದ ಮೂಲಕ ಅವರು ಸಾರ್ವಜನಿಕರಿಗೆ ತಲುಪಿಸಿದರು. ಈ ಜಾಥಾ ಬೆಂಗಳೂರಿನಾದ್ಯಂತ ಸಂಚರಿಸಿ ಜನರಲ್ಲಿ ಪರಿಸರ ಪ್ರಜ್ಞೆ ಹೆಚ್ಚಿಸುವಲ್ಲಿ ಯಶಸ್ವಿಯಾಯಿತು. ಶರಾವತಿ ಉಳಿಸಿ ಆಂದೋಲನಕ್ಕೆ ಬೆಂಗಳೂರಿನಿಂದಲೂ ಕೂಡ ಬೆಂಬಲ ವ್ಯಕ್ತವಾದ ಮಹತ್ವಪೂರ್ಣ ಬೆಳವಣಿಗೆಯಾಗಿದೆ.
ಕಡಿಯೋದು ಬಹಳ ಇಂಪಾರ್ಟೆಂಟ್ ಇಲ್ಲ, ಕಡಿಬೋದು ಐದು ನಿಮಿಷನಲ್ಲಿ, ಬಟ್ ಬೆಳೆಸ್ಬೇಕಾದ್ರೆ ನಮಗೆ ಇಪ್ಪತ್ತು ಮೂವತ್ತು ವರ್ಷ ಬೇಕು. ಅದಕ್ಕೆ ನಂದು ಬನ್ನಿ ಅಂತ ಬಂದೆ. ಸೊ ನಾವು ಉಳಿಸೋದಷ್ಟು ಪ್ರಯತ್ನ ಪಡೋಣ. ಯಾಕಂದ್ರೆ ಈ ಆಕ್ಸಿಜನ್ ಗಾಳಿ ಇಲ್ಲ ಬೇಕಾದ್ರೆ ಬಹಳ ಕಷ್ಟ. ಆ- ನಾವು ಕೋವಿಡ್ ಟೈಮ್ನಲ್ಲಿ ನೋಡಿದ್ದೀವಿ, ಇಷ್ಟು ಕಷ್ಟವಾಗಿ ಒಂದು ಸಿಲಿಂಡರ್ ತಗೋಬೇಕಾದ್ರೆ ಇಷ್ಟು ಖರ್ಚು ಮಾಡಿ ಅದು ಸಿಕ್ಕದೆ ಇಷ್ಟು ಜನ ಸತ್ತೋಗಿದ್ದಾರೆ. ಇದು ನಮಗೆ ಪ್ರಾಕೃತಿ ನಮಗೆ ನೇಚರಲ್ ಆಗಿ ಕೊಡ್ತಾ ಇದೆ. ಸೊ ನಾವು we can have so much air, fresh air, and you know people can survive on that. ಅದು ಬಿಟ್ಟು ನಾವು ಇದು ಕೊಡ್ಕೊಂಡು ಬೇರೆ ಹಾಕೋದಿಲ್ಲ. ಅವರು ನಾವು ಹತ್ತು ಸಾವಿರ ಹಾಕ್ತೀನಿ ಅಂದ್ರೆ ಅದು ಹತ್ತು ಸಾವಿರ ಬರೋದು ಇನ್ನೂ ಮೂವತ್ತು ವರ್ಷ ಬೇಕು. ಬಟ್ ಇವಾಗ ಇರೋದೇ ಕಟ್ಕೊಂಡು ನಾವು ಇದು ಮಾಡ್ಕೊಂಡ್ರೆ ನಮ್ಗೆ ಬಹಳ ಇದು ಬೇಸರ ಆಗ್ತದೆ. ಯಾಕಂದ್ರೆ we should support this field and see the thing ಇರೋ ವೆಸ್ಟರ್ನ್ ಘಾಟ್ ಶರಾವತಿ ಅವರು ಉಳಿಸ್ಕೊಂಡ್ರೆ ನಮ್ಮ ಕರ್ನಾಟಕ, ನಾವು ಬೆಂಗಳೂರು ಕಡೆ ಇರೋರು ನಮಗೆ ಚೆನ್ನಾಗಿ ಅನುಕೂಲ ಆಗ್ತದೆ. ಅದು ಹೇಳಿ ನಮಗೆ ಸಪ ನಮ್ಮ ವಿಜಯ್ ಅವರು ಫುಲ್ ಸಪೋರ್ಟ್ ಮಾಡ್ತಾರೆ, ನಾವು ಅವರು ಸಪೋರ್ಟ್ ಮಾಡ್ತಾ ಇದೀವಿ. ಇದು ಒಂದು ಒಳ್ಳೆ ಕಾರ್ಯ. So I request everybody to support. Thank you so much.
I am very thankful to Lions Club three one seven A J P Nagar ಕ್ಲಬ್ಗೆ. ಅವ್ರು ಇವ್ರು ಕರೆದ ಆರ್ಗನೈಸ್ ಮಾಡಿ ಇವತ್ತೆಲ್ಲರಿಗೂ ಈ ಗ್ರೀನ್ ಫ್ರೀಡಮ್ ನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. Through action we are celebrating the green freedom. ಸರ ಶರಾವತಿ ನಾವು ಉಳಿಸ್ಬೇಕು. ನಾವು ಶರಾವತಿ ಜನದ ಜೊತೆ ಇದೀವಿ, ಉತ್ತರ ಕನ್ನಡ ಜನದ ಜೊತೆ ಇದೀವಿ. ನಾವು ಖಂಡಿತ ನಾಳೆ ನಾಡಿದ್ರಲ್ಲಿ ನಮ್ಮ ಪಬ್ಲಿಕ್ ಕನ್ಸಲ್ಟೇಷನ್ ಇದೆ ಸಿಕ್ಸ್ಟೀನ್, ಅವತ್ತು ಇಲ್ಲಿ ಬರ್ತೀವಿ. ಆಕ್ಚುಲಿ ನಾವು ಬೆಂಗಳೂರವ್ರು ನಿಮ್ ಜೊತೆ ಇದೀವಿ. ಆ ಮೆಸೇಜ್ ಅನ್ನು ಪಾಸ್ ಮಾಡಕ್ಕೆ ನಾವು ಇಲ್ಲಿ ಬಂದಿರೋದು. We are thankful to the Ranga sir again, actually. Sir, your entire club and all the people from this one, even Palace sir, actually I am very thankful to you. Sharavati ಉಳಿಸಿ, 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 ಉಳಿಸಿ.
Sharavati ಉಳಿಸಿ, ಶರಾವತಿ ಉಳಿಸಿ,
Thanks.
ನೋಡಿ.
ಫೈನಲಿ ಬಂತು ನೀಟಾಗಿ.
ಫಿನಿಶ್ ಮಾಡಿ.
Hi guys, I'm Vishal from R D fifty Club, and uh, today we are in a cause, Save Sharavati. I know everyone's aware of what's happening in the Western Ghats, a lot of floods and what's happening and we can, how we can save the environment by a cause. So today about two hundred bikers assembled in Jayanagar, did a small rally towards it. Uh, let's save together, let's save the environment, and uh, three doctor, lots of support.
Uh, you you tell me how many groups you people have come and
We have about six, seven groups of joiners today from R D fifty Club, Bikers of India and Iron Riders, and couple of clubs who joined us, Bangalore Vintage Club, who joined us for this initiative.
Vishal, I'm very thankful to you. Always been for the environment, the biker groups actually. I'm so happy and humble for the support because the Uttara Kannada people and the Sharavati people are expecting from us actually.
Thank you, thank you, same.
This whole project is trying to, they're trying to name us and do it in Bengaluru. But if you really see, there's a lot of disaster going to happen actually. So stop that, we are asking the help, and thank you for the, all the bikers group to support actually.
We'll spread the news, sir. We'll spread the news.
Thank you, thank you.
Great, great job.